ಮೇ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ನಗರದ ಇಪಿಎಫ್ಒ ಕಚೇರಿ ಆವರಣದಲ್ಲಿ ಇಪಿಎಸ್ ಪಿಂಚಣಿದಾರರ ಪ್ರತಿಭಟನಾ ಸಭೆ ಜರುಗಿತು. ಬೆಂಗಳೂರು ನಗರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಇಪಿಎಸ್ ನಿವೃತ್ತರು ಈ ಪ್ರತಿಭಟನಾ ಸಭೆಗೆ ಆಗಮಿಸಿದ್ದು, ಸರಳ ಬದುಕಿಗಾಗಿ ದಶಕಗಳಿಂದ ಹೋರಾಟ ಮಾಡುತ್ತಿರುವ ಎಪ್ಪತ್ತು ಎಂಬತ್ತರ ವೃದ್ಧರು ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಪಥ ಸಂಚಲನ ನಡೆಸುವ ಮೂಲಕ ಧಿಕ್ಕಾರದ ಘೋಷಣೆಯೊಂದಿಗೆ ಮನವಿ ಪತ್ರವನ್ನು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರ ಮೂಲಕ ಕೇಂದ್ರ ಸಚಿವರಿಗೆ ನೀಡಲಾಯಿತು. ಸಂಘದ ಸಂಘಟನಾ ಕಾರ್ಯದರ್ಶಿ ಮನೋಹರ್ ರವರು ಎಲ್ಲಾ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲದು. ಕಮಾಂಡರ್ ಶ್ರೀ ಅಶೋಕ್ ರಾವುತ್ ಅವರ ತಂಡ ನವದೆಹಲಿಯಲ್ಲಿ ಇನ್ನೂ ಮೂರು ದಿನಗಳ ಕಾಲ ಇದ್ದು, ಕೇಂದ್ರ ಸರ್ಕಾರದ ಉನ್ನತ ಸಚಿವರನ್ನು ಕಂಡು ನಮ್ಮ ಬೇಡಿಕೆಗಳ ಕುರಿತು ಚರ್ಚಿಸಿ ಎಲ್ಲ ಬೇಡಿಕೆಗಳು ಈಡೇರುವ ಸಂಭವಿದೆ ಎಂದು ಸಭೆಯಲ್ಲಿ ತಿಳಿಸಿದರು. ಎನ್ಎಸಿ ರಾಜ್ಯಾಧ್ಯಕ್ಷರಾದ ಜೆಎಸ್ಎಂ ಸ್ವಾಮಿರವರು ಸಭೆಯಲ್ಲಿ ಮಾತನಾಡಿ, ಕೇಂದ್ರ ಸರ್ಕಾರದ ಪಿಂಚಣಿ ನೀತಿಯ ಬಗ್ಗೆ ಪ್ರಸ್ತಾಪಿಸಿ, ಇಪಿಎಸ್ ನಿವೃತ್ತರನ್ನು ಮಾತ್ರ ಪಿಂಚಣಿ ವಿಷಯದಲ್ಲಿ ಕಡೆಗಣಿಸಿದ್ದು, ಪ್ರಜಾಪ್ರತಿನಿಧಿಗಳು ಹಾಗೂ ಕೇಂದ್ರ ಸರ್ಕಾರಿ ನೌಕರರು ಎಲ್ಲಾ ಸವಲತ್ತುಗಳನ್ನು ಅನುಭವಿಸುತ್ತಿದ್ದು, ಈ ರೀತಿಯ ತಾರತಮ್ಯ ಇದು ಖಂಡನೀಯ ಎಂದರು. ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ಅವರು ಮಾತನಾಡಿ, ನಮ್ಮ ಎಲ್ಲ ಬೇಡಿಕೆಗಳು ಇಂದಲ್ಲ ನಾಳೆ ಈಡೇರಿಯೇ ತೀರುತ್ತೇವೆ. ನಿವೃತ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಸುಬ್ಬಣ್ಣ ಮಾತನಾಡಿ, ಇಪಿಎಸ್ ನಿವೃತ್ತರು ಈಗಾಗಲೇ ಸಾಕಷ್ಟು ದೂರ ಕ್ರಮಿಸಿದ್ದು, ನಮ್ಮ ನಾಯಕರು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಡೆಸಿರುವ ಮಾತುಕತೆ ಫಲಪ್ರದವಾಗುವ ಎಲ್ಲಾ ಲಕ್ಷಣಗಳಿದ್ದು, ಫಲಿತಾಂಶಕ್ಕಾಗಿ ಕಾಯೋಣ ಎಂದಿರುತ್ತಾರೆ. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ನ ಸಂಘಟನಾ ಕಾರ್ಯದರ್ಶಿ ಮೇಲೂರು ಅಮರ್ ಮಾತನಾಡಿ, ಎಲ್ಲಾ ಇಪಿಎಸ್ ನಿವೃತ್ತರು ಒಂದಾಗಿ ಸಂಘಟನಾತ್ಮಕವಾಗಿ ಹೋರಾಟ ಮಾಡಿದಲ್ಲಿ ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರಲಿವೆ ಎಂದಿರುತ್ತಾರೆ. ಮನವಿ ಪತ್ರಗಳನ್ನು ಸ್ವೀಕರಿಸಲು ಸ್ಥಳಕ್ಕೆ ಬಂದ ಇಪಿಎಫ್ಒ ಅಧಿಕಾರಿಗಳನ್ನು ಪ್ರತಿಭಟನಾಕಾರರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ಅಧಿಕಾರಿಗಳು, ಇಂದಿನ ಸಭೆಯ ಸಂಪೂರ್ಣ ಚಿತ್ರಣವನ್ನು ಕೇಂದ್ರ ಸಚಿವರ ಕಾರ್ಯಾಲಯಕ್ಕೂ ಹಾಗೂ ನವದೆಹಲಿಯಲ್ಲಿನ ತಮ್ಮ ಮೇಲಾಧಿಕಾರಿಗಳಿಗೆ ಕಳುಹಿಸಿ ಕೊಡುವುದಾಗಿ ತಿಳಿಸಿ ಸ್ವೀಕೃತಿ ನೀಡುತ್ತಾರೆ. ಈ ಪ್ರತಿಭಟನಾ ಸಭೆಯನ್ನು ಬಿಎಂಟಿಸಿ ಕೆಎಸ್ಆರ್ಟಿಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದು, ಟ್ರಸ್ಟ್ನ ಸಂಘಟನಾ ಕಾರ್ಯದರ್ಶಿ ಸತ್ಯನಾರಾಯಣ, ಸಂಘದ ಪದಾಧಿಕಾರಿಗಳಾದ ರುಕ್ಮೀಶ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಹೇಳಿ, ಈ ದಿನ ಭವಿಷ್ಯ ನಿಧಿ ಆವರಣದಲ್ಲಿ ನಿಧಿ ಆಪ್ಕ ನಿಟ್ಕಲ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಆದರದ ಸ್ವಾಗತ. ಈ ದಿನ ಈ ಸಭೆಯಲ್ಲಿ ಪ್ರಮುಖವಾಗಿ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಕರ್ನಾಟಕ ಬಿಎಂಟಿಸಿ ನಿವೃತ್ತ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ನಮಸ್ಕಾರ.
ಸ್ನೇಹಿತರೆ, ಇವತ್ತು ಏನು ಪ್ರತಿಭಟನಾ ಕಾರ್ಯಕ್ರಮವನ್ನ ನಾವು ಪಿ ಎಫ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಸಂಘಟನೆಗಳ ಎಲ್ಲ ಇ ಪಿ ಎಸ್ ನಿವೃತ್ತರಿಗೆ ಸ್ವಾಗತವನ್ನ ಬಯಸ್ತಾ ನನ್ನ ಎರಡು ಮಾತುಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಸಭೆಗೆ ಆಗಮಿಸಿರ್ತಕ್ಕಂತ ಎನ್ ಎ ಸಿ ಕಾರ್ಯಾಧ್ಯ ಅಧ್ಯ ರಾಷ್ಟ್ರಾಧ್ಯಕ್ಷ ರಾಜ್ಯಾಧ್ಯಕ್ಷರಾದ ಶ್ರೀ ಜೆ ಎಸ್ ಎಂ ಸ್ವಾಮಿರವರೇ, ನಮ್ಮ ಸಂಘದ ಉಪಾಧ್ಯಕ್ಷರಾದ ಸ್ನೇಹಿತರೆ, ತಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಯಾವುದೇ ದೋಷ ಇಲ್ಲದೆ ಇದ್ರೂ ಕೂಡ ಹಲವಾರು ನ್ಯೂನತೆಗಳನ್ನ ಈ ಅಧಿಕಾರಿಗಳು ಹುಡುಕಿ ನಮ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಈ ಎಂಡಾರ್ಸ್ಮೆಂಟ್ ಅನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಚಾಲೆಂಜ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ಹಲವಾರು ಸಭೆಗಳಲ್ಲಿ ಹೇಳಿದ್ದೇನೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಬೇರೊಂದು ಸಂಘಟನೆಯ ಮುಖ್ಯಸ್ಥರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಶ್ರೀ ಗವಿ ಅವರಿಗೆ, ಭೂಷಣ್ ಗವಿ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರನ ತಾವೆಲ್ಲ ನೋಡಿದೀರಾ, ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಅದರಲ್ಲಿ ಆ ಒಂದು ಮಾಧ್ಯಮದಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳು ಏನು ಅಂತ ಅಂದ್ರೆ, ಎರಡ್ ಸಾವಿರದ ಎರಡನೇ ಇಸ್ವಿಯಿಂದ ಇಡೀ ದೇಶದಲ್ಲಿ ಇ ಪಿ ಎಸ್ ನಿವೃತ್ತರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ನಮ್ಮ ಹಕ್ಕನ್ನ ಪ್ರತಿಪಾದಿಸಿ ಪ್ರಯತ್ನ ಮಾಡಿದ್ರು ಕೂಡ ಈಡೇರಿಸದೇ ಇರೋದು ಅತ್ಯಂತ ದುರಂತದ ಸಂಗತಿ ಅಂತೇಳಿ ಮುಖ್ಯ ನ್ಯಾಯಾಧೀಶರಿಗೆ ಉಲ್ಲೇಖಿಸಿ ಪತ್ರ ಬರೆದಿದ್ದಾರೆ. ಮತ್ತೊಂದು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಎರಡ್ ಸಾವಿರದ ಹದ್ನಾಲ್ಕು ಅವ್ರಿಗೂ ಕೂಡ ನೀವು ಪೆನ್ಷನ್ ಕೊಡ್ಲೇಬೇಕು, ಎರಡ್ ಸಾವಿರದ ಹದ್ನಾಲ್ಕರ ನಂತರ ನಿವೃತ್ತರಾದವ್ರಿಗೂ ಕೂಡ ಪೆನ್ಷನ್ ಕೊಡ್ಬೇಕು. ಈ ಎರಡು ಅಂಶಗಳನ್ನ ತಾವು ಇದು ಮಾಡಿ ಕೂಡ್ಲೆ ನಮ್ಮ ಒಂದು ಮನವಿಯನ್ನ ಪರಿಗಣಿಸಬೇಕು ಅಂತ ಹೇಳಿ ಅವರು ಮನವಿ ಮಾಡಿದ್ದಾರೆ.
ಪರವಾಗಿ ಪಾರ್ಲಿಮೆಂಟ್ ಅಲ್ಲಿ ಯಾಕೆ ಅವರು ಲೇಬರ್ ನಮ್ಮ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರನ್ನು ಮಾಡಿದ್ದಾರೆ, ಅಲ್ಲಿ ಅವರು ಒಂದು ಒಳ್ಳೆ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಇರುವಂತ ಹಣದ ಏನಿದೆ, ಎಷ್ಟಿದೆ ಹಣ, ನೀವೇನ್ ಕೊಡ್ಬೋದು, ಅವ್ರಿಗೆ ಇಷ್ಟನ್ನು ಕೊಡಿ, ಅವರ ಜೀವನಕ್ಕೆ ಮಾಗುವಂತಹ ಕನಿಷ್ಠ ಬೇಡಿಕೆಯನ್ನ ನೀವು ಈಡೇರಿಸದೆ ಹೋದ್ರೆ ನಾವು ಯಾಕೆ ಇಲ್ಲಿ ನಾವು ಎಂ ಪಿಗಳಾಗಿರ್ಬೇಕು, ನಾವು ಮಂತ್ರಿಗಳಾಗಿರ್ಬೇಕು, ಯಾಕೆ ಪ್ರಧಾನಮಂತ್ರಿ ಆಗಿರ್ಬೇಕು? ಈ ನಿಟ್ಟಿನಲ್ಲಿ ನಾವುಗಳ ಕಾರ್ಯಪ್ರವೃತ್ತನಾಗೋಣ. ನಮ್ದು ಒಂದೇ ಕ್ವಶನ್ ನಮ್ಮ ಎಲ್ಲ ಎಂ ಪಿಗಳಿಗೆ, ನಾವು ಸಹ ನಿಮ್ಮ ವೋಟರ್ಸು, ನಿಮಗೆ ವೋಟ್ ಹಾಕಿದೀವಿ. ನಮ್ಮ ಏನಿದೆ ಕರ್ನಾಟಕದಲ್ಲಿರುವಂತಹ ಆರೂವರೆ ಲಕ್ಷ ಜನ ಇ ಪಿ ಎಸ್ ಪೆನ್ಷನ್ದಾರರು ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಗೆನೆಸ್ಟ್ ಆದ್ರೆ ಆರೂವರೆ ಲಕ್ಷ ಇಂಟು ನಾಲ್ಕು, ಅವ್ರ ಹೆಂಡತಿ ಎರಡಾಯ್ತು, ಇಬ್ರು ಮಕ್ಕಳು, ಅವ್ರ ಸೊಸೆ, ಮೊಮ್ಮಕ್ಕಳು, ಇವರೆಲ್ಲ ಹಾಕಿದ್ರೆ ನಾವು ಜಾಸ್ತಿ ಹಾಕ್ತೀವಿ, ಆರು ಲಕ್ಷ ಇರೋ ಮೂವತ್ತು ಲಕ್ಷ ಹಾಕ್ತೀವಿ. ಇದನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ.
ನಂಜುಂಡೇಗೌಡರು, ಎಸ್ ಸ್ವಾಮಿಯವರು ಎಲ್ಲಾ ವಿಷಯ ತಮಗೆ ತಿಳಿಸಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ವಿಷಯ ಇಲ್ಲ. ನೀವೆಲ್ಲ ಒಂದು ತಿಳ್ಕೊಬೇಕು, ಪೆನ್ಷನ್ ಅನ್ನೋದು, ಪಿಂಚಣಿ ಅನ್ನೋದು ನಮ್ಮ ಹಕ್ಕು ಅನ್ನೋದು ನಿಮ್ ಮನ್ಸಲ್ಲಿ ಇರಬೇಕು. ನಾವೇನ್ ಭಿಕ್ಷೆ ಬೇಡ್ತಾ ಇಲ್ಲ. ಸರ್ಕಾರ ಎಂಟತ್ತು ಪಿಂಚಣಿ ಯೋಜನೆ ಇದೆ. E P S ninety five ಬಿಟ್ಟು ಉಳಿದ ಎಲ್ಲಾ ಪಿಂಚಣಿನೂ ಸರ್ಕಾರಕ್ಕೆ ಸೇರಿದ್ದೆ. ಇದೊಂದನ್ನು ಮಾತ್ರ ಸಪರೇಟ್ ಆಗಿ ಇಟ್ಟು E P S ninety five ಇದಕ್ಕೆ ಇ ಪಿ ಎಫ್ ಏನ್ ಮಾಡಿದ್ದಾರೆ, ನೈಂಟಿ ಫೈವ್ ಯೋಜನೆ ಏನ್ ಮಾಡಿದ್ದಾರೆ, ಅದರ ತಪ್ಪು ದಾರಿಗೆ ಎಳೆದು ನಮ್ಗೆಲ್ಲ ಅನ್ಯಾಯ ಮಾಡ್ತಾ ಇರೋದು ನಮ್ಗೆಲ್ಲ ಗೊತ್ತಿದೆ.
ಇದೆ.
ಈ ಹೋರಾಟದಲ್ಲಿ ನಮ್ಮ ಬೇಡಿಕೆಗಳು ಈಡೇರೋದು ಅಂದ್ರೆ ನಮ್ಮ ಹಿರಿಯ ನಾಗರಿಕರ ಬೇಡಿಕೆಗಳ ಈಡೇರಿಸುವ ನಿಟ್ಟಿನಲ್ಲಿ ಯಾವುದೇ ಕ್ರಮ ಇದುವರೆಗೂ ಆಗ್ತಾ ಇಲ್ಲ. ಸರ್ಕಾರ ಆಗ್ಲಿ, ಅಧಿಕಾರಿಗಳಾಗ್ಲಿ, ಮತ್ತೆ ಈ ಪಿ ಎಫ್ ಅಧಿಕಾರಿಗಳಾಗ್ಲಿ, ಯಾರು ಸಹ ಇದುವರೆಗೆ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ. ಈ ಪಿ ಎಫ್ ಅಧಿಕಾರಿಗಳು ಕಳೆದ ಎರಡೂವರೆ ವರ್ಷದಿಂದ ಬರ್ತೀವಿ, ತಮ್ಮೆಲ್ಲ ಸಮ್ಮುಖದಲ್ಲಿ ಮನವಿ ಕೊಡ್ತೀವಿ, ನಾವು ಮಾಡ್ತೀವಿ, ಹೋಗಿ ಕಳಿಸ್ತೀವಿ, ಹೋಗಿ, ಅದೇ ಪೋಸ್ಟ್ ಮ್ಯಾನ್ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ನಮಸ್ಕಾರ. ಇದು ತನಕ ಪಿಂಚಣಿಯ ಬಗ್ಗೆ ನಮ್ಮ ಸ್ವಾಮಿಯವರು, ಶಂಕರಣ್ಣವರು, ನಮ್ಮ ಸುಬ್ಬಣ್ಣವರು, ನಮ್ಮ ನಂಜುಂಡೇಗೌಡರು ಸವಿವರವಾಗಿ ಎಲ್ಲ ತಿಳಿಸಿದ್ದಾರೆ ಅವರು. ಅದ್ರ ಬಗ್ಗೆ ಅಷ್ಟೊಂದು ಇದಿಲ್ಲ, ಡೀಟೇಲ್ ಅವ್ರು ಹೇಳಿದ್ದಾರೆ. ಈ ನಂಜುಂಡೇಗೌಡರು ಬಿ ಎಂ ಟಿ ಸಿ ಮತ್ತು K S R T C ನಿವೃತ್ತ ನೌಕರರ ಸಂಘ ಇಪ್ಪತ್ತು ಹನ್ನೆರಡು ಎರಡ್ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭ ಆಗಿದೆ. ಇದೇ ತನಕ ಸತತವಾಗಿ ಅವರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವರು ಮತ್ತು ಅವ್ರ ತಂಡ. ಇದಾದ ನಂತರ ಎನ್ ಎ ಸಿ ಎರಡ್ ಸಾವಿರದ ಹದಿನಾರರಿಂದ ಪ್ರಾರಂಭ ಮಾಡ್ಕೊಂಡು ಬಂದು ಅ- ಅನೇಕ ಹೋರಾಟಗಳಲ್ಲಿ ನಮ್ಮ ರಾಷ್ಟ್ರ ನಾಯಕರು, ನಮ್ಮ ರಾಜ್ಯ ನಾಯಕರು ಸತತವಾಗಿ ಹೋರಾಟ ಮಾಡಿಕೊಂಡು ನಮ್ಮೆಲ್ಲರಿಗೋಸ್ಕರ ದುಡಿತಾ ಇದ್ದಾರೆ.
ಅದೇ ಪೆನ್ಷನ್ ಎನ್ಹಾನ್ಸ್ ಮಾಡೋದಕ್ಕೆ ಇವರು ವಿಸಿಟ್ ಮಾಡ್ತಾ ಇರೋದು. ಎವ್ರಿ ಮಂತ್ ಟ್ವೆಂಟಿ ಸೆವೆಂತ್ ಗೆ ಬರ್ತಾ ಇರೋದು. ಪಿ ಎಫ್ ಆಫೀಸ್ ಅಲ್ಲಿ ನಾವು ಎವ್ರಿ ಮಂತ್ ಇವರದು ಅಕ್ನಾಲಜ್ಮೆಂಟ್ ಅರ್ಜಿ ತಗೊಂಡು ನಾವು ಎಸ್ ಎಸ್ ಸಿ ಆಫೀಸ್ಗೆ ಕಳಿಸಿ ಅಲ್ಲಿಂದಾನು ಅದು ಹೆಡ್ ಆಫೀಸ್ಗೆ ಫಾರ್ವರ್ಡ್ ಮಾಡ್ತಾ ಇದೀವಿ. ರೆಗ್ಯುಲರ್ ಆಗಿ ಯಾವುದು ನಾವು ಮಿಸ್ ಮಾಡಿಲ್ಲ. ಎಲ್ಲ ಎವ್ರಿ ಮಂತ್ ಅರ್ಜಿ ನೀವು ಸಬ್ಮಿಟ್ ಮಾಡೋದು ನಾವು ಫಾರ್ವರ್ಡ್ ಮಾಡಿದೀವಿ. ಅದ್ರದ್ದು ಅಕ್ನಾಲಜ್ಮೆಂಟ್ ಕೂಡ ಇವಾಗ ರೆಡಿ ಇದೆ. ನಿಮ್ಮ ಗಮನಕ್ಕೆ ಅದು ಕೂಡ ನೀವು ಕಾಪೀಸ್ ನೀವು ಎಂಡೋರ್ಸ್ಮೆಂಟ್ ಮಾಡಿಕೊಂಡು ತಗೊಂಡು.